ದೇವನಹಳ್ಳಿ ತಾಲೂಕಿನ ಬೀರಸಂದ್ರ ಸಮೀಪ ಜಿಲ್ಲಾಡಳಿತ ಭವನದ ಮುಂದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ದಲಿತ ಭೂಮಿ ಹಾಗೂ ವಸತಿ ಹಕ್ಕುಗಳಿಗಾಗಿ ಆಗ್ರಹಿಸಿ ಪ್ರತಿಭಟನೆ ನಡೆಸಲಾಯಿತು. ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಶ್ರೀನಿವಾಸ್ ಮಾತನಾಡಿ, ಭೂಹೀನ ತಳ ಸಮುದಾಯಗಳು ಉಳುಮೆ ಮಾಡುತ್ತಿರುವ ಬಗರ್ ಹುಕುಂ ಸಾಗುವಳಿ ಕಾಲಮಿತಿಯೊಳಗೆ ಇತ್ಯರ್ಥವಾಗಲಿ. ಪಿಟಿಸಿಎಲ್ ಕಾಯ್ದೆಯನ್ನ ಮಾನ್ಯ ಮಾಡದ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಿ ತೊಂಬತ್ನಾಲ್ಕು ಸಿಸಿಯಲ್ಲಿ ಹಕ್ಕುಪತ್ರಗಳು ಕೂಡಲೇ ವಿಲೇವಾರಿಯಾಗಬೇಕು ಹೀಗೆಂದು ತಿಳಿಸಿದರು.
ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ದಲಿತರಿಗೆ ಭೂಮಿಯ ಪಾಲು ಭಾಳ ಕಡಿಮೆ. ಶೇಕಡ ಒಂದು ಎರಡು ಪರ್ಸೆಂಟೇಜ್ ಇರೋದು ಭೂಮಿನೂ, ನೀರಾವರಿ ಭೂಮಿಗಳು ಅತ್ಯಲ್ಪ ನಮ್ಮಲ್ಲಿ. ಒಂದು ಭಾಳ ಕಡಿಮೆ ಭೂಮಿಯನ್ನು ಹೊಂದಿರುವಂಥ ದಲಿತರು. ಆ ಕಾರಣಕ್ಕಾಗಿ ಭೂಮಿ ಸಿಗದೆ ಅವರ ಬದುಕು, ಅವರ ಕಷ್ಟಗಳು ದೂರ ಆಗೋದಿಲ್ಲ, ಅವರ ಒಂದು ಘನತೆಯಿಂದ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಇವತ್ತು ಗೊತ್ತಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಬಗರುಕುಂ ಸಾಗುವಳಿ ಏನು ಅಕ್ರಮ ಸಕ್ರಮದಲ್ಲಿ ಭೂಮಿಯನ್ನು ಉಳುಮೆ ಮಾಡ್ತಿರುವಂಥವ್ರಿಗೆ ನೀವು ಹಕ್ಕುಪತ್ರ ಕೊಡಬೇಕು. ಮತ್ತು ಸಾವಿರಾರು ಅರ್ಜಿಗಳನ್ನು ಈಗಾಗಲೇ ವಿಲೇವಾರಿ ನೆಪದಲ್ಲಿ ವಜಾ ಮಾಡಿರುವಂಥದ್ದನ್ನು ನೋಡ್ತಿದ್ದೀವಿ ನಾವು. ಆ ಕಾರಣಕ್ಕಾಗಿ ಅವ್ರಿಗೆಲ್ರಿಗೂ ಹಕ್ಕುಪತ್ರ ಸಿಗಬೇಕು, ಸಾಗುವಳಿ ಚೀಟಿ ಕೊಡಬೇಕು, ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು. ನಿಮ್ಮ ಎಲ್ಲ ಏನು ಕಂಡೀಷನ್ಸ್ ಇದ್ದಾವೆ ಇವತ್ತು, ಆ ವ್ಯಾಪ್ತಿಯಲ್ಲಿ ಮಾಡಬಾರ್ದು, ಇದೆಲ್ಲ ಮಾಡಬಾರ್ದು, ಮತ್ತು ಈ ಭೂ ನೀ ರಿಸರ್ವ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಬಡವನಿಗೆ ಭೂಮಿ ಕೊಡೋದ್ರಲ್ಲಿ ಬೇರೆ ಬೇರೆ ರೀತಿಯ ಕಾನೂನುಗಳನ್ನ ಹುಡುಕ್ತಾರೆ. ಆದರೆ ಸರ್ಕಾರ ಲಪ್ಟಾಯಿಸೋದ್ರಲ್ಲಿ ಯಾವ ಕಾನೂನುಗಳು ಅವ್ರಿಗೆ ಅಡ್ಡಿ ಬರೋದಿಲ್ಲ. ಆ ಕಾರಣಕ್ಕಾಗಿ ಈ ಭೂಮಿ ಬಗರುಕುಂ ಸಾಗುವಳಿ ಅದು ಎಲ್ಲ ಬಡವರಿಗೂ ಸಿಗಬೇಕು ಅನ್ನೋ ನಮ್ಮ ಹೋರಾಟ. ಮತ್ತು ಮನೆ ಇಲ್ಲದೆ ಇವತ್ತು ವಸತಿ ಸೌಲಭ್ಯ ವಂಚಿತರಿರುವಂಥ ninety four C ninety four C ಸಿಯಲ್ಲಿ ಅರ್ಜಿ ಹಾಕ್ಕೊಂಡಿರುವಂಥ ಎಲ್ರಿಗೂ ಎಲ್ರಿಗೂ ಇವತ್ತು ಹಕ್ಕುಪತ್ರ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೀವಿ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ಬಗರುಕುಂ ಸಾಗುವಳಿಯಲ್ಲಿ ಇವತ್ತು ಏನು ಅನುಭವದಲ್ಲಿ ನೂ ಹತ್ತಾರು ವರ್ಷಗಳಿಂದ ಉಳುಮೆ ಮಾಡ್ತಿದ್ದಾರೋ ಅವರೆಲ್ರಿಗೂ ಸಿಗಬೇಕು ಅನ್ನೋ ಉದ್ದೇಶ ಇದೆ. ಒಟ್ಟಾರೆ ಭೂಮಿ ಅದು ಎಲ್ಲ ಬಡವರಿಗೂ ಸಿಗಬೇಕು ಅನ್ನೋ ಕಾರಣಕ್ಕೆ ಈ ಹೋರಾಟ ಮಾಡ್ತಿದ್ದೀವಿ.
ದಲಿತ ಸಂಘರ್ಷ ಸಮಿತಿಯ ತಾಲೂಕು ಪ್ರಧಾನ ಸಂಚಾಲಕ ನರಸಪ್ಪ ಮಾತನಾಡಿ, ಬಡವರಿಗೆ ಜಮೀನು ನೀಡಲು ಹಲವು ಅಡೆತಡೆಗಳು, ಆದರೆ ಸರ್ಕಾರ ಯಾವುದೇ ಷರತ್ತಿಲ್ಲದೆ ಭೂಮಿ ಸ್ವಾಧೀನ ಮಾಡುವುದು ಖಂಡನೀಯ. ಪರಿಶಿಷ್ಟರ ಮೇಲಿನ ದೌರ್ಜನ್ಯ ಪ್ರಕರಣ ನಿರ್ವಹಣೆಗೆ ಠಾಣೆಗಳಲ್ಲಿ ಅಗತ್ಯವಿರುವ ಸಿಬ್ಬಂದಿ ಸೌಕರ್ಯ ನೀಡಬೇಕು. ಹಕ್ಕು ಒತ್ತಾಯಗಳು ಸಮಯಕ್ಕೆ ಸರಿಯಾಗಿ ಜಾರಿಯಾಗದಿದ್ದರೆ ರಾಜ್ಯ ಮಟ್ಟದಲ್ಲಿ ಬೃಹತ್ ಹೋರಾಟಕ್ಕೆ ಮುಂದಾಗಲು ಎಚ್ಚರಿಕೆ ನೀಡಿದರು.
ಮತ್ತು ninety four C ninety four C C ಅಡಿಯಲ್ಲಿ ಬೇಜಾನು ಹಕ್ಕುಪತ್ರಗಳು ವಿಲೆ ಪೆಂಡಿಂಗ್ ಇದ್ದಾವೆ, ಅವನ್ನು ಕೂಡಲೇ ಕೊಡಬೇಕು. ಸ್ಮಶಾನಗಳು ನೀಡಬೇಕು. ಮತ್ತು ಏನು ಸರ್ಕಾರ ಜಿಲ್ಲೆಗೊಂದು ದಲಿತರಿಗೆ ಪೊಲೀಸ್ ಸ್ಟೇಷನ್ನು ಮಾಡಿದೆ, ಅದಕ್ಕೆ ಅಗತ್ಯವಿರುವಂತಹ ಸಿಬ್ಬಂದಿಯನ್ನು ನೇಮಕ ಮಾಡಿ ಕೂಡಲೇ ಕಾರ್ಯರೂಪಕ್ಕೆ ತರಬೇಕೆಂದು ನಮ್ಮಗಳ ಒತ್ತಾಯ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.